ಲೇ ದಾಸ,
ಏನು ಹೆಣ ಹೊರಬೇಕಾ ಇಲ್ಲ ಹೆಣ ಬೀಳಿಸ್ಬೇಕಾ?
ನಿನ್ನಿಂದ ಒಂದು ಅರ್ಜೆಂಟ್ ಕೆಲಸ ಆಗಬೇಕು.
ಯಾರನ್ನಾದ್ರೂ ಜೀವಂತವಾಗಿ ಊತಾಕ್ಬೇಕಾ?
ಯಾವುದು ಅಲ್ಲ, ಆಗಿರೋ ಕೊಲೆನ ಒಪ್ಕೊಂಡು ಸ್ವಲ್ಪ ದಿವಸ ಜೈಲಿನಲ್ಲಿರ್ಬೇಕು.
ಕೊಲೆ ಮಾಡ್ದಾಗ್ಲೇ ಜೈಲ್ಗೆ ಹೋಗ್ಲಿಲ್ಲ ನಾನು. ಮಾಡ್ದೇ ಇರೋ ಕೊಲೆನ ಒಪ್ಕೊಂಡು ಜೈಲ್ಗೆ ಹೋಗ್ಬೇಕಾ?
ಬೆಳಿಗ್ಗೆ ಸೂರ್ಯೋದಯ ಆದ್ರೆ ನಾನು DCP. ನನ್ನ ಕೈಯಿಂದ ಆಗಿರೋ ಲಾಕಪ್ ಡೆತ್ ಡಿಪಾರ್ಟ್ಮೆಂಟ್ ಗೊತ್ತಾದ್ರೆ ನನ್ನ ಪ್ರಮೋಷನ್ ಕ್ಯಾನ್ಸಲ್ ಮಾಡಿ ಡಿಸ್ಮಿಸ್ ಮಾಡ್ತಾರೆ. ಈ ಮರ್ಡರ್ನ ನೀನು ಒಪ್ಕೊಂಡು ನನಗೆ ಸಹಾಯ ಮಾಡಿದ್ರೆ ನಿನ್ನ ಒಂದೇ ವಾರದಲ್ಲಿ ಜೈಲಿನಿಂದ ಹೊರಗಡೆ ಕರ್ಕೊಂಡು ಬರ್ತೀನಿ.
ಇವತ್ತಿನವರೆಗೂ ನಾನ್ ಮಾಡಿರೋ ಕೊಲೆ ಸುಲಿಗೆಗೆ ಯಾವುದೇ ಸಾಕ್ಷ್ಯ ಆಧಾರಗಳಿಲ್ಲ. ಈ ಕೊಲೆ ನಾನು ಒಪ್ಕೊಂಡ್ರೆ ಡಿಪಾರ್ಟ್ಮೆಂಟಲ್ಲಿ ಸಪ್ರೇಟ್ ಆಗಿ ಫೈಲ್ ಓಪನ್ ಮಾಡಿ ಸ್ಲೇಟ್ನ ಕೈ ಕೊಟ್ಟು ಫೋಟೋ ತೆಗಿತಾರೆ. ಕೈದಿ ನಾನಾಗ್ತೀನಿ, DCP ನೀವಾಗ್ತೀರಾ. ಇದರಿಂದ ನನ್ಗೇನ್ ಲಾಭ?
ನಿನ್ನ ಮಾತಿನ ಅರ್ಥ?
ಹಣದ ಮೋಹ ಇದೆ, ದಾಹ ಇಲ್ಲ. 9 ನನಗೆ, 1 ನಿನಗೆ ಅಂದಿದ್ದೆ. ಆ ಮಾತ್ ನೆನ್ಪಿದ್ಯಾ? ಅದು ತಪ್ಪು. 9 ನನಗೆ, 1 ನಿನಗೆ. 10 ಲಕ್ಷ ಕೊಡೋದಾದ್ರೆ ಒಪ್ಕೊಳ್ತೀನಿ.
ದಾಸ, ಸಾಕಿ ಬೆಳೆಸಿದ್ದಕ್ಕೆ ನನ್ನ ಹತ್ರನೇ ಬಿಸ್ನೆಸ್ಸಾ?
ಸಮಾಜದಲ್ಲಿ ನಿನ್ ಪ್ರತಿಷ್ಠೆ ಗೌರವ ಹೆಚ್ಚುತ್ತೆ. ಆದ್ರೆ ನಾನು ಕೊಲೆಗಾರ ಅನ್ನೋ ಪಟ್ಟ ಕಟ್ಕೊಳ್ತೀನಿ. ಆ ಪಟ್ಟಕ್ಕೆ ಬೆಲೆ ಎಷ್ಟು ಗೊತ್ತಾ? 10 ಲಕ್ಷ.
ಮಾತ್ನಲ್ಲಿ ಟೈಮ್ ವೇಸ್ಟ್ ಮಾಡೋದು ಬೇಡ ದಾಸ. ನೀನೀಗ ತುಂಬಾ ಎತ್ತರಕ್ಕೆ ಬೆಳೆದಿದ್ಯಾ. ಹಣ ನಿನಗೆ ಟಿಡಿನೋ ಕ್ಯಾಶೋ?
ಕೌಂಟ್ಗೆ ಇಲ್ದಿರೋ ನನಗೆ ಬ್ಯಾಂಕ್ ಅಕೌಂಟ್ ಎಲ್ಲಿಂದ ಬರಬೇಕು? ಕ್ಯಾಶ್ ನಡೆಯುತ್ತೆ.
Done.
Mister Randhir, congratulation.
Thank you sir.
Take this order. ನಿಮ್ಮ ನಿಷ್ಠೆ ಹಾಗೂ ಕಾರ್ಯಪ್ರವೃತ್ತಿಯಿಂದ ಡಿಪಾರ್ಟ್ಮೆಂಟ್ನಲ್ಲಿ ಹಂತ ಹಂತವಾಗಿ ಮೇಲಕ್ಕೆ ಬಂದಿರೋ ನೀವು ಇನ್ನು 3 ದಿವಸದಲ್ಲಿ ಚಾರ್ಜ್ ತಗೊಳ್ಳಿ.
ನಾಳೆನೇ ಹೊರಡ್ತೀನಿ ಸರ್.
ಡಿಯರ್ ಫ್ರೆಂಡ್ಸ್, ಈ ಪಾರ್ಟಿ ಯಾಕೆ ಗೊತ್ತಾ?
ನೀನ್ DCP ಆಗಿದ್ದಕ್ಕ?
ಇಲ್ಲ.
ಹೆಜ್ಜೆ ಹೆಜ್ಜೆಗೂ ನಿನ್ನ ಜೊತೆಲಿದ್ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾ ಇದ್ದೀನಿ ಅನ್ನೋ ನೆನಪ್ಗ?
ಇಲ್ಲ, ಖಂಡಿತ ಇಲ್ಲ.
ಪಾರ್ಟಿ ಕೊಡೋದೇ ಸಂತೋಷ ಹಂಚ್ಕೊಳಕ್ಕೆ. ಈ ಪಾರ್ಟಿ ಯಾವ ಸಂತೋಷಕ್ಕೆ ಅಂತ ನೀವೇ ಹೇಳ್ಬಾರ್ದ ಸರ್?
ನಾನು ತಿಂದು ಬಿಸಾಕಿದ ಎಂಜಲು ತಿನ್ನು ನಾಯಿ, ನಂಬಿಕೆ ದ್ರೋಹಿ, ನನ್ನ ಮುಂದೆ ಕೈಕಟ್ಟಿ ನಿಲ್ಲುತ್ತಿದ್ದ ಲೋಫರ್ ದಾಸ 10 ಲಕ್ಷ 10 ಲಕ್ಷ ಕೇಳ್ತಾನೆ ನಾಯಿ. ಟೀರ್ ಹೇಳ್ಕೊಟ್ಟ DCPಗೆ ಕೂಲಿ ಕೇಳ್ತಾನೆ ಕಚಡ ನನ್ನ ಮಗ. ತಲೆ ಸವರಿ ಮಸಲತ್ ಮಾಡಿ ಪರ್ಮನೆಂಟ್ ಆಗಿ ಜೈಲಲ್ಲಿ ಕೊಳೆಯೋ ಹಾಗೆ ಮಾಡಿದೀನಿ ಕಚಡ ನನ್ನ ಮಗನಿಗೆ.
ದಾಸನ್ಗೆ ನೀವ್ ಈ ರೀತಿ ಮಾಡಬಾರ್ದಾಗಿತ್ತು.
ಹಾ, ಗುಲಾಮಗಿರಿಯ ಇನ್ನೊಂದು ಹೆಸರೇ ದಾಸ. ದಾಸನಾಗಿರ್ಬೇಕಾದವನು ಯಜಮಾನ ಆದ್ರೆ ಅವನ್ನ ಇವತ್ತು ಒದ್ದು ಜೈಲಿಗೆ ಕಳಿಸ್ಲಿಲ್ಲ ಅಂತಂದಿದ್ರೆ ನಾನಿವತ್ತು DCPನೇ ಆಗ್ತಿರ್ಲಿಲ್ಲ. ಡಿಸ್ಮಿಸ್ ಆಗಿ ನಿನ್ನ ಕಾಲ್ ಕೆಳಗಡೆ ಬಿದ್ದಿರ್ಬೇಕಾಗಿರ್ತಿತ್ತು. ಫ್ರೆಂಡ್ಸ್, ನಾನು ಫುಲ್ ಟೈಮ್ ಅಧಿಕಾರದಲ್ಲಿ ಇದ್ದೇ ಇರ್ತೀನಿ. ಅದಕ್ಕೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ. ಕಮಾನ್, ನೀವೆಲ್ಲ ಕುಡ್ದು ಎಂಜಾಯ್ ಮಾಡಿ. ಕಮಾನ್. ಹಾ, ನಾನ್ ನಿಮ್ ಜೊತೆಲಿ ಇರಲ್ಲ ಅಂತ ನಿಮ್ಗೆ ಯಾರಿಗೂ ಬೇಸರ ಬೇಡ. ನನ್ನ ಪರವಾಗಿ ನನ್ನ ಶಿಷ್ಯ ಶೋಭಿ ನಿಮ್ ಜೊತೆಲಿದ್ದು ನಿಮ್ಮನ್ನೆಲ್ಲ ನೋಡ್ಕೋತಾನೆ. ಓಕೆ?
ಹೌದು, ಇನ್ಮೇಲೆ ನಾನೇ ಗಮನಿಸ್ಕೋತೀನಿ.
ಹೇಗಿದೆಯಾ ಗುರು?
ನನಗೇನ್ ಕಮ್ಮಿನೋ, ಹೊತ್ತೊತ್ತು ಊಟ, ರಾತ್ರಿ ಹೊತ್ತು ಸೊಳ್ಳೆ ಕಾಟ. ಅದಿರ್ಲಿ, ಹೇಗ್ ನಡೀತದೆ ಹೊರಗಡೆ ನಿಮ್ಮ ಆಟ? ಯಾಕ್ರೋ ಯಾರು ಮಾತಾಡ್ತಾ ಇಲ್ಲ? ಯಾಕೆಲ್ಲ ಮೌನವಾಗಿದ್ರಾ? ಏನಾಯ್ತು?
ಕಾಕಿ ಕಾಗೆ ಬುದ್ಧಿನ ತೋರ್ಸ್ಬಿಟ್ ಗುರು. ನಿನ್ನ ನಂಬಿಸಿ ಮೋಸ ಮಾಡಿ ಸಾಯೋವರೆಗೂ ಜೈಲಲ್ಲಿ ಕೊಳೆ ಹಂಗ್ ಮಾಡಿದಾನೆ.
10 ಲಕ್ಷ ರೂಪಾಯಿ ನೀ ಕೇಳಿದ್ದಕ್ಕೆ ಆ ರಣಧೀರಿಗೆ ಕೋಪ ಬಂದಿದೆ ಗುರು.
ನಾನ್ ಸಾಕಿದ್ ನಾಯಿ ನನ್ನನ್ನೇ ಕಚ್ಚಿಬಿಡ್ತು. ಆ ನನ್ನ ಮಗ ದಾಸ ಸಾಯೋವರೆಗೂ ಜೈಲಲ್ಲೇ ಕೊಳಿಬೇಕು, ಹಾಗ್ ಮಾಡ್ತೀನಿ ಅಂತ ಕೇಕೆ ಹಾಕೊಂಡು ನಗ್ತಾ ಇದ್ದ ಗುರು.
ದ್ರೋಹ, ನಂಬಿಕೆ ದ್ರೋಹ. ನಂಬಿಸಿ ಕುತ್ತಿಗೆ ಕುಯ್ದೋರ್ಗೆಲ್ಲ ಹರಿಶ್ಚಂದ್ರ ಘಾಟಲ್ಲಿ ಒಂದಳ ತೋಡ್ಲೇಬೇಕು.
ನಿನ್ ಬಿಟ್ಟು ಹೊರಗಡೆ ಒಂದ್ ತೊಟ್ಟು ನೀರ್ ಕುಡಿಯೋಕೂ ಆಗ್ತಾ ಇಲ್ಲ ಗುರು.
ನೀನ್ ಈ ಕೇಸ್ ನಿನ್ ತಲೆ ಮೇಲೆ ಹಾಕೊಂಡು ತಪ್ಪು ಮಾಡ್ದೆ ಗುರು. ನಮ್ ತಲೆ ಮೇಲೆ ಹಾಕಿದ್ರೆ ನಾವು ಒಳಗಡೆ ಇರ್ತಿರ್ಲಿಲ್ವಾ?
ಅನಾಥೋ ದೈವ ರಕ್ಷಕ ಅಂತಾರೆ. ನೀವು ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿದ್ದೀರ ಅಂತ ನಂಗೆ ಚೆನ್ನಾಗಿ ಗೊತ್ತು ಕಣ್ರೋ. ಚಿಂತೆ ಮಾಡ್ಬೇಡ್ರೋ, ಒಂದಲ್ಲ ಒಂದ್ ದಾರಿ ಸಿಕ್ಕೇ ಸಿಗುತ್ತೆ.
ಈ ಟೈಮ್ ಅನ್ನೋದು ಮನುಷ್ಯನ ಹ್ಯಾಕ್ ಬದಲಾಯಿಸುತ್ತೆ. ನಿನ್ನೆವರೆಗೂ ನೀನ್ ನಿಂತ್ಕೊಂಡು ಮಾತಾಡ್ತಿದ್ದೆ, ಇವತ್ತು ಈ ರಣಧೀರನ್ ಜಾಗದಲ್ಲಿ ಕೂತ್ಕೊಂಡು ಡ್ರಿಂಕ್ಸ್ ಮಾಡ್ತಿದ್ಯಾ?
<laughs> ಸಾಹೇಬ್ರಿಗೆ ನನ್ನ ಮೇಲೆ ಸಿಕ್ಕಾಪಟ್ಟೆ ನಂಬಿಕೆ ಇತ್ತು, ಅದಕ್ಕೆ ಅವ್ರು ಏನೇ ಮಾಡಿದ್ರು ನನ್ಗೊಂದ್ ಶೇರ್ ಇದ್ದೇ ಇರ್ತಿತ್ತು.
ಅದಕ್ಕೆ ತಾನೇ ಅವ್ರ ಡೀಲ್ಗಳನ್ನೆಲ್ಲ ನಿನಗ್ ವಹಿಸಿ ಮೆಜೆಸ್ಟಿಕ್ ಅನ್ನೋ ರಾತ್ರಿ ಸಾಮ್ರಾಜ್ಯಕ್ಕೆ ನಿನ್ನನ್ನ ದೊರೆ ಮಾಡಿದ್ದು.
<laughs> Cheers for that.
ದೊರೆ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ವಾ, ಎಂತ ಆಶ್ಚರ್ಯ! ಕೊಡಗಿನ ಬೆಡಗಿ ಕಾವೇರಮ್ಮ ಕಾಲ್ನಡಿಗೆಲಿ ಗುಲಾಮನ್ ನೋಡಕ್ ಬರೋದು ಅಂದ್ರೆ ವಕೀಲ್ರೆ <laughs> ಎಂತ ಅದೃಷ್ಟ ಅಲ್ವಾ ನಮ್ದು.
ವಾಹ್, ನೂರಲ್ಲ ಒಬ್ಬರಿಗೆ ಇಂಥ ಅದೃಷ್ಟ ಸಿಗೋದು. ಸೌಂದರ್ಯದ ರಾಣಿ, ರಸಿಕರ ಮನಸ್ಸಿನ ಜೀವನಾಡಿ ಕಾವೇರಮ್ಮನ ಮುಂದೆ 18 ವರ್ಷದ ಕೂಡ ಟುಸ್ಸೆ. ಲೇ ಶೋಭಿ, ಎಂತ ಸ್ಟ್ರೆಚ್ಚರು!
ಬಾಯಿಗೆ ಬಂದ ಹಾಗೆಲ್ಲ ಹುಚ್ಚುಚ್ಚಾಗಿ ಮಾತಾಡ್ಬೇಡಿ. ನಿಮ್ಮಿಂದ ಒಂದ್ ಕೆಲ್ಸ ಆಗ್ಬೇಕಾಗಿತ್ತು.
ನೋಡಿದ್ರೇನೆ ಹುಚ್ಚಿಡ್ಸೋ ಇಂಥ ಬ್ಯೂಟಿ ಆಂಟಿಗೆ, ಆಂಟಿ ಅಲ್ಲ, ಇಂಥ ಬ್ಯೂಟಿ ಫಿಗರ್ಗೆ ಒಂದಲ್ಲ 100 ಕೆಲಸ ಮಾಡಕ್ಕೂ ನಾವು ಸಿದ್ಧ ಅಲ್ವಾ ವಕೀಲ್ರೆ?
ನಾವು ಸಿದ್ಧವಾಗಿದ್ದೀವಿ. ಏನಾಗ್ಬೇಕು?
ಜೈಲಲ್ಲಿರೋ ದಾಸನ ಹೊರಗ್ ಕರ್ಕೊಂಡ್ ಬರ್ಬೇಕು.
ಬುದ್ಧಿಗಿದ್ದಿ ಕೆಟ್ಟಿದ್ಯಾ ನಿಂಗೆ? ರಣಧೀರಂಗ್ ಗೊತ್ತಾದ್ರೆ ಎಲ್ರನ್ನೂ ಗುಂಡಿಟ್ಟು ಹೊಡಾಯ್ತಾನೆ.
ಏನ್ ನಿನ್ ಉದ್ದೇಶ? ಅವನ್ಗೂ ನಿನ್ಗೂ ಏನ್ ಸಂಬಂಧ?
ಮನುಷ್ಯತ್ವಕ್ಕೆ ಸಂಬಂಧ ಬೇಕಾಗಿಲ್ಲ. ದ್ವೇಷ ಅಸೂಯೆಯಿಂದ ಕತ್ತಲು ಕೋಣೆಲಿ ಕೊಳಿತಿರೋ ದಾಸನ್ಗೆ ಸತ್ಯದ ಬೆಳಕನ್ನ ತೋರಿಸೋ ಉದ್ದೇಶ ಅಷ್ಟೇ.
<laughs> ಸತ್ಯನ ಸುಳ್ಳು ಮಾಡಿ ಸುಳ್ಳನ್ನ ಸತ್ಯ ಮಾಡ್ಬೇಕು ಅಂತಲೇ ಹುಟ್ಟಿರೋ ನಾವು ಐಡಿಯಾ ಮಾಡಿ ದಾಸನ್ ಹೊರಗ್ ತರ್ತೀವಿ. ಇದರಿಂದ ನಮಗ್ ಲಾಭ?
ಹಣ ಎಷ್ಟು ಬೇಕು ಕೇಳಿ, ಒಂದೇ ಪೇಮೆಂಟ್.
ನಿನ್ ಹತ್ರ ಹಣ ತಗೊಳ್ಳೋದ? ಕಪ್ ಕೋಟ್ಗೂ ಕಾಕಿ ಶರ್ಟ್ಗೂ ಹಣಕ್ಕೂ ಹೆಣ್ಣಿಗೂ ಏನು ಕೊರತೆ ಇಲ್ಲ. ಆದ್ರೂ ಬಹಳ ದಿವಸದಿಂದ ಒಂದೇ ಒಂದು ಆಸೆ.
ದಾಸನ ಕೇಸ್ಗೂ ನಿಮ್ಮ ಆಸೆಗೂ ಏನ್ ಸಂಬಂಧ?
ಸಂಬಂಧ ಇಷ್ಟ ದಿವಸ ಇರ್ಲಿಲ್ಲ, ಈಗ ಬೆಳೀತಾ ಇದೆ.
ಸುತ್ತಿ ಬಳಸಿ ಮಾತಾಡೋದನ್ನ ನಿಲ್ಸಿ ನೇರವಾಗಿ ವಿಷಯಕ್ಕೆ ಬನ್ನಿ.
ನಿನ್ನ ಸೌಂದರ್ಯನ ಮುಚ್ಚಿರೋ ಈ ಸೀರೆನ ಬಿಚ್ಚಿ ನಮ್ಮ ಹೃದಯದ ಕಿಚ್ಚನ್ನ ನೀನು ಆರ್ಸೋದಾದ್ರೆ
ದಾಸನ್ ಬಿಡ್ಸೋ ಐಡಿಯಾನ ನಾವು ಕೊಡ್ತೀವಿ.
ಇದಕ್ ನಾನು ಒಪ್ಲಿಲ್ಲ ಅಂದ್ರೆ?
ದಾಸ ಜೈಲಲ್ಲಿ, ನೀನ್ ಮನೆಯಲ್ಲಿ. ನಿರ್ಧಾರ ನಿಂದು.
ಹೇಳಿ, ಯಾವಾಗ, ಎಲ್ಲಿ, ಹೇಗೆ?
ಕಬ್ಬಣ ಕಾದಾಗ್ಲೇ ತಟ್ಟೆ ಬಗ್ಗಿಸ್ಕೋಬೇಕು. ನಾವ್ ಈಗ್ಲೇ ರೆಡಿ.
ಹುಟ್ಟಿರೋ ಬಟ್ಟೆ ನಾನು ಬಿಚ್ತೀನಿ, ಕೊಟ್ಟಿರೋ ಮಾತನ್ನ ನೀವು ಉಳಿಸ್ಕೋಬೇಕು.
ಏ ದಾಸ, ನಿಂಗ್ ಬೇಲಾಗಿದೆ, ಸಾಹೇಬ್ರ ಕರೀತಾರ ಬಾ.
ಬೇಲ ನನ್ಗ ಯಾರ್ ಕೊಟ್ಟಿದ್ದು?
ಯಾರೋ ಹೆಂಗ್ಸ್ ಬಂದಿದಾರೆ.
ಹೆಂಗ್ಸ ನನಗ್ ಬೇಲ? ತಂಗಿ ಮುಖ ನೆನ್ಪಿಲ್ಲ, ತಾಯಿ ಗೊತ್ತಿಲ್ಲ, ಯಾರನ್ನು ಇಟ್ಕೊಂಡಿಲ್ಲ, ಯಾರನ್ನು ಕಟ್ಕೊಂಡಿಲ್ಲ, ಆದ್ರೂ ನನ್ಗೆ ಹೆಂಗ್ಸು? ಆಶ್ಚರ್ಯ.
ಬಾ ಬಾ, ಬೇಗ ಬಾ ಬಾ.
ದಾಸ, ಕಾವೇರಮ್ಮರು ನೀನು ಬೇಲ್ ಕೊಟ್ಟಿದ್ದಾರೆ, ತಗೋ ಸೈನ್ ಮಾಡು.
ದಾಸ, ಯಾಕೆ ಸಹಿ ಮಾಡು.
ನಿನ್ನನ್ನ ನನ್ನನ್ನ ಸಾಕ್ತಾ ಇರೋದು ಆ ರಣಧೀರಾನೆ. ಬಾಯ್ ಮಾತಲ್ಲೇ ಕರ್ಕೊಂಡ್ಬಂದು ಬೋನಲ್ ಕೂಡಾಕ್ತಾ ಇಲ್ಲಿಂದ ಕರ್ಕೊಂಡೋಗಿ ನೀನೇನ್ ಮಾಡ್ಬೇಕಂತಿದ್ಯಾ? ಆ
ದಾಸ, ಕೋಗಿಲೆ ಹುಟ್ಟೋದು ಕಾಗೆ ಕೂಡಲಾದ್ರೂ ಅದು ಕಾ ಕಾ ಅನ್ನಲ್ಲ.
ಕಾ ಕಾ ಅಂತ ಕೂಗ್ದೆ ಇದ್ರು ಎಲ್ರು ಬಣ್ಣನು ಒಂದೇ ತಾನೆ?
ಮಾನವೀಯತೆ, ಅನುಕಂಪ ಅನ್ನೋ ಮಾತಿಗೆ ನಿನ್ ಹತ್ರ ಜಾಗನೇ ಇಲ್ವಾ?
ಇಷ್ಟು ದಿನ ಇಲ್ದೇ ಇರೋ ಅನುಕಂಪ ಮಾನವೀಯತೆ ದಿಢೀರಂತ ನನ್ ಮೇಲ್ ಬಂದ್ರೆ ನನಗ್ ಭಯ ಆಗಲ್ವಾ?
ಎಲ್ರು ನನ್ ಮನೆಗ್ ಬಂದು ಕುಡ್ದು ತಿಂದು ಮಜಾ ಮಾಡಿ ಹಣನೂ ತಗೊಂಡ್ ಹೋಗ್ತಿದ್ರು. ಆದ್ರೆ ನೀನ್ ಹಾಗ್ ಮಾಡ್ಲಿಲ್ಲ. ನಿನ್ನ ಕಣ್ಣಿನ ಕಾಂತಿಗೆ ಮನಸ್ಸು ಕರಗಿ ನಿನ್ನನ್ ಬಿಡಿಸ್ತಾ ಇದ್ದೀನಿ. ನಿಲ್ಸು, ನಂಗೊಂದ್ ಮಾತ್ ಕೊಟ್ಟು ಆಮೇಲೆ ಸೈನ್ ಮಾಡು.
ಏನದು?
ಇನ್ಮೇಲೆ ಈ ಕತ್ತಿ ಕಠಾರಿ ಎಲ್ಲ ಬಿಟ್ಟು ಒಳ್ಳೆ ಮನುಷ್ಯನಾಗ್ತೀನಿ ಅಂತ ಭಾಷೆ ಕೊಡು.
ಆಯ್ತು, ಹಾಗೆ ಮಾಡ್ತೀನಿ.
ಭಾಷೆ ಕೊಡು.
ಕೊಟ್ಟ ಮಾತು ಇಟ್ಟ ಗುರಿ ತಪ್ಪವನಲ್ಲ ಈ ದಾಸ.